ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, Dasara ಹತ್ರ ಬರ್ತಾ ಇದೆ. ಹಾಗಾಗಿ ನಮ್ಮ ಗಜಪಡೆಯ ಆರೋಗ್ಯ ಹೇಗಿದೆ ಮತ್ತು ಯಾವ ಯಾವ ಆನೆಗಳು ಯಾವ ಯಾವ ಜವಾಬ್ದಾರಿಯನ್ನು ಹೊರ್ತಾ ಇದ್ದಾವೆ, ಇದ್ರ ಬಗ್ಗೆ ತಿಳಿಸೋದಕ್ಕೆ ಮೈಸೂರಿನ ಡಿ ಸಿ ಎಫ್ ಆದಂಥ ಶ್ರೀಯುತ ಪ್ರಭುಗೌಡ ಅವರಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಈಗ ಹೆಂಗೆ ಇದ್ದಾವೆ ಸರ್?
ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ. ಸೊ ಇವತ್ತು ನಮಗೆ ವೇಟ್ ಚೆಕ್ ಮಾಡೋದ್ರಿಂದ ಆ, ಏನೋ ಗೊತ್ತಾಗಿದೆ ಏನಂತಂದರೆ ಒಳ್ಳೆ ಫುಡ್ ತೊಗೊಂಡಿದ್ದಾವು ಮತ್ತು ಹೆಲ್ದಿ ಆಗಿದ್ದಾವು, ವೇಟಲ್ಲಿ ಎಲ್ಲ ಗೇನ್ ಆಗಿದ್ದಾವೆ.
ಹಾಂ, ಇದನ್ನು ಇಟ್ಕೊಬೇಡ ಅಂದ್ರೆ.
ಸೊ ಫಸ್ಟ್ ಅಪ್ ಟು ಒಂದು ಫೋರ್ ತರ್ಟಿ ಫೈವ್ ಕೆ ಜಿವರೆಗೂ ಗೇನ್ ಆಗಿದೆ. ಸೊ ಅರವತ್ತರಿಂದ ಫೋರ್ ತರ್ಟಿ ಫೈವ್ ನಮಗೆ ಎವರೇಜ್ ಇದೆ. Four thirty five Bhima Bhima highest gain ಆಗಿದ್ದಾನೆ, followed by the three sixty five ಏಕಲವ್ಯನೂ ಆಗಿದ್ದಾನೆ, ಆಮೇಲೆ ಪ್ರಶಾಂತ್ ಆಗಿದ್ದಾನೆ. ಹಾಂ, ಈ ಎಲ್ಲ ಆನೆಗಳು ಕೂಡ ಹೆಚ್ಚಿಗೆ ವೇಟನ್ನು ಚೆನ್ನಾಗಿ ಗೇನ್ ಮಾಡಿದವು. ಮತ್ತು ಅದಕ್ಕೆ ಏನು ಹೈಟು ಮತ್ತು ವಿಡ್ತಿಗೆ ಎಷ್ಟು ವೇಟ್ ಬೇಕು ಮತ್ತು ಅದು ಸ್ಟ್ರೆಂಗ್ತ್ಗೆ ಎಷ್ಟು ವೇಟ್ ಬೇಕು, ಸೊ ಎಲ್ಲಾನು ಕೂಡ ಫಿಟ್ ಆಗಿದಾವೆ ಅಂತ ಹೇಳ್ಬೋದು.
ಹೈಯೆಸ್ಟ್ ಯಾರಿದ್ದಾರೆ ಸರ್?
ಟಾಪಲ್ಲಿ ಇರೋದು ಯಾರು ಸರ್? ಹೈಯೆಸ್ಟ್ ಇರೋದು ಯಾರು ಸರ್?
ಹೈಯೆಸ್ಟ್ ಭೀಮಾ ಈಗ ಅಂದರೆ ಗೇನ್ ಆಗಿರೋದು,
ಗೇನ್ ಆಗಿರೋದು ಭೀಮಾ ಟಾಪಲ್ಲಿ.
ಅಲ್ಲ sir, total Abhimanyu.
but highest always it's Abhimanyu. Abhimanyu always.
Sir, ಯಾವ್ಯಾವ ಆನೆ ಎಷ್ಟೆಷ್ಟು ತೂಕ ಇದೆ ಹೇಳ್ಬಿಡಿ ಇವತ್ತು.
So Abhimanyu five eight two zero, Varalakshmi three three five double five, ಆಮೇಲೆ ಭೀಮಾ ಬಂದರು five three eight zero, Ekalavya five zero nine five, Lakshmi two six two five, ಆಮೇಲೆ Rohit three nine three zero, Gopi five two eight zero, Kanjan four seven two five, Dhananjaya five two double five.
ಚೂರು ಕೆಳಗಡೆ
So ಇಲ್ಲಿ ಇನ್ನೊಂದು ನೋಡ್ಬೋದು, ಲಾಸ್ಟ್ ಟೈಮ್ ಧನಂಜಯ ಸೆಕೆಂಡ್ ಇದ್ದ, ಈಗ ಅವನು ಕ್ರಾಸ್ ಮಾಡಿ ಭೀಮಾ ಸೆಕೆಂಡ್ ಇದಕ್ಕೆ ಹೋಗಿದ್ದಾನೆ, ಪೊಸಿಷನ್ಗೆ ಹೋಗಿದ್ದಾನೆ.
ಹೈಯೆಸ್ಟ್ ಗೇನ್
ಹಾಂ, ಹೈಯೆಸ್ಟ್ ಗೇನ್ ಆಗಿರುವಂತನು. Prashanta five two four zero, Hiranya three one six zero, Mahendra five one five zero, Doddarve Lakshmi three five seven zero, Sugriva five five four five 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 four five.
ತಾಲೀಮು
ಎಲ್ಲ ಫಿಟ್ ಆಗಿದೆಯಾ ಸರ್?
ಎಲ್ಲ ಆನೆಗಳು ಫಿಟ್ ಆಗಿದ್ದವು. ಸೊ ಸುಗ್ರೀವ ಸೆಕೆಂಡ್ ಇವಾಗ, ಆ, ಮುಂಚೆ ಇವನಿದ್ದ, ಈಗ ಸುಗ್ರೀವ ಸೆಕೆಂಡ್ ಬಂದಿದ್ದಾನೆ.
ಹ್ಮ್
ಆಮೇಲೆ ಭೀಮಾ, ಆ, ಇದು ಆಮೇಲೆ ಧನಂಜಯ, ಈ ಥರ ಇದೆ.
ಸರ್, ನಿಶಾನೆ ಆನೆ ನೌಪತನೆ
ಹೈಯೆಸ್ಟ್ ಬಂದು ಧನಂಜಯ. ಹಾಂ, ಎಲ್ಲರೂ ಇವತ್ತಿದ್ದೀರಾ. ಆ, ನಿಶಾನೆ ಆನೆಯನ್ನಾಗಿ ಧನಂಜಯನ್ನ ಆಯ್ಕೆ ಮಾಡಿದ್ದೀವಿ. ಆ, ಅದರ ಇದು ನೌಪತ್ತಾನೆಯಾಗಿ ಗೋಪಿನ ಆಯ್ಕೆ ಮಾಡಿದ್ದೀವಿ.
ಎಲ್ಲೋಗಿದು
ಸೊ ಉಳಿದ ಆನೆಗಳು ಸಾಲಾನೆಯಲ್ಲಿ ಪಾಲ್ಗೊಳ್ತಾವೆ.
ಸರ್? ಮಾಡ್ತೇನೆ, ಎರಡು ನಿಮಿಷ, ಎರಡು ನಿಮಿಷ.
ಪಾಲ್ಗೊಳ್ತವೆ. ಕುಮ್ಕಿ ಆನೆಗಳಾಗಿ ಮಾಮೂಲಿ.
ಕುಮ್ಕಿ ಆನೆ, ಹಿರಣ್ಯ ಮತ್ತು ಲಕ್ಷ್ಮಿ. ಸೊ ಈ ಆನೆಗಳು.
ಎಲ್ಲಿ ಸರ್? ಎಲ್ಲಿ ಎಲ್ಲಿ?
ಅವತ್ತು ಶ್ರೀರಂಗಪಟ್ಟಣದಲ್ಲಿ ಇದಾಗಿತ್ತಲ್ಲ, ಅದು ಪರವಾಗಿಲ್ಲ.
ಅದು ಏನಂದ್ರೆ
ಏನಿದೆ ಸರ್?
ಅಯ್ಯೋ ಸರ್, ಇಲ್ಲ, ನಾನು ಆನೆದು ಬಂದಿದೆ, ಅಲ್ಲೇ ಹೋಟ್ಲು ಸಿಗುತ್ತಲ್ಲ ಈಗ?
ಘಟನೆನೇ ಅಲ್ಲ ಅದು. ಯಾಕಂದ್ರೆ ಅದು ಯೂಸ್ವಲಿ ಏನಂದ್ರೆ ಲಕ್ಷ್ಮಿದು ಲಾರಿ ಹತ್ತುವಾಗ ಒಂದು ಹಠ ಇರುತ್ತೆ, ನಾನು ಲಾರಿ ಹತ್ತಲ್ಲ ಅಂತ. ಆ ಶ್ರೀರಂಗಪಟ್ಟಣದಲ್ಲಿ ಚೆನ್ನಾಗಿ ಕಬ್ಬು ಮತ್ತೆ ಬೆಲ್ಲ ಕೊಟ್ಬಿಟ್ಟಿದ್ದಾರೆ ರಾತ್ರಿ, ಅವ್ರು ಚೆನ್ನಾಗಿ ಕಬ್ಬು ಬೆಳೀತಾರೆ ಅಂತ ಹೇಳಿ.
ಅಯ್ಯೋ ಸರ್, ಒಂದು ಎರಡು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ, ಒಂದು
ಸೊ ಅದಕ್ಕಾಗಿ ಅದು ಹಠ ಅಲ್ಲಿಂದ ನಾನು ಶ್ರೀರಂಗಪಟ್ಟಣದಿಂದ ಎಲ್ಲಿ ಲಾರಿಯಲ್ಲಿ ಹತ್ತಿಸ್ಕೊಂಡು ವಾಪಸ್ ಕ್ಯಾಂಪಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಏನೋ ಅಂತ ಹೇಳ್ಬಿಟ್ಟು ಹಠ ಮಾಡಿದೆ ಅಷ್ಟೇ, ಬಿಟ್ರೆ ಮತ್ತೇನಿಲ್ಲ ಅದರಲ್ಲಿ.
ಒಂದು ಬರುತ್ತೆ. ಓಡ್ತೀನಿ ಓಡ್ತೀನಿ ಶೋರ್, ಓಡ್ತೀನಿ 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 ಓಡ್ತೀನಿ.
ಮೆರವಣಿಗೆ ಏನು ಸಮಸ್ಯೆ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನೀವು ಅದಾದ್ಮೇಲೆ ನೋಡ್ಬೋದು, ಜಸ್ಟ್ ಅದು ನಡೆದ ತರ್ಟಿ ಸೆಕೆಂಡ್ಸ್ ಹತ್ತಲ್ಲ ಅಂತ ಹಠ ಮಾಡ್ತು. ಆಮೇಲೆ ನಮ್ಮ ಮಾವುತ ಕಾವಡಿ ಅದನ್ನ ಸ್ವಲ್ಪ ಬೆದರಿಸ್ಬಿಟ್ಟು ಹತ್ಸಿದ್ರು.
ಸರ್
ಅದಾದ್ಮೇಲೆ ಮೂರುವರೆ ತಾಸಿಂದ ಮೂರುವರೆ ತಾಸು ಮೆರವಣಿಗೆ ನಡೆದಿದೆ. ಲಕ್ಷಾಂತರ ಜನದಲ್ಲಿ ಮಧ್ಯದಲ್ಲಿ ಹಾದೋಗಿದೆ. ಎಷ್ಟು ಗಾಂಭೀರ್ಯವಾಗಿ ನಡೆದಿದೆ ಅಂತೇಳಿ ನೀವೇ ನೋಡ್ಬೋದು. ಹಾಗಾಗಿ ಏನು ಆ- ಆನೆಗಳ ಮೇಲೆ ನಮಗೆ ತುಂಬಾ ಕಾನ್ಫಿಡೆನ್ಸ್ ಇದೆ, ಯಾವುದೂ ತೊಂದರೆ ಇಲ್ಲ.
ಅದೇ ಕ್ಯಾಂಪಿನ ಡಾಕ್ಟರ್ ಬಂದಿದ್ರು, ಅವ್ರನ್ನ ಒತ್ತಾಯಪೂರ್ವಕವಾಗಿ ಹೊರಗೆ ಹಾಕ್ಲಾಗತ್ತು ಅನ್ನೋ ಒಂದು ಆರೋಪ ಇದೆ.
ಇಲ್ಲ, ಏನಂದ್ರೆ ಆಲ್ರೆಡಿ ಇಲ್ಲಿ ವೆಟರ್ನರಿ ಡಾಕ್ಟರ್ಸ್ ಇರ್ತಾರೆ. ಯಾಕಂದ್ರೆ ನಮಗೆ ಡಬಲಿಂಗ್ ಆಗಕ್ಕೆ ಇಷ್ಟ ಇಲ್ಲ. ಎಲ್ಲೇನೋ ಇವ್ ಇವ್ರಿಗೆ ಕೊಡೋ ಇದನ್ನ ಇಲ್ಲಿ ಬಂದ ಮೇಲೆ ನಮ್ಮ ಡಾಕ್ಟರ್ ನೋಡ್ಕೊಂತಾ ಇರ್ತಾರೆ. ಹಾಗಾಗಿ ಹೊರಗಡೆ ಅವ್ರು ಬಂದು ಮತ್ತೆ ಟ್ರೀಟ್ಮೆಂಟ್ ಕೊಡಕ್ಕೆ ನಮ್ಗೆ ಅವಕಾಶ ಇಲ್ಲ. ಸೊ ಹಾಗಾಗಿ ಇವ್ರು ನೋಡ್ಕೊಂತಾರೆ, ಏನು ತೊಂದರೆ ಇಲ್ಲ. ಜಂಬೂ ಸವಾರಿಯಲ್ಲಿ ಇನ್ನೂ ಡಿಸೈಡ್ ಆಗಿಲ್ಲ. ಅದು ಮಾಮೂಲಿ ಅಂತೂ ಜಂಬೂ ಸ- ಇದಕ್ಕೆ ಮ, ಜಂಬೂ ಮೆರವಣಿಗೆಲ್ಲಂತೂ ಮೂರು ಆನೆ ಇರ್ತವು. ಅದಾದ್ಮೇಲೆ ಒಂಬತ್ತು ಆನೆಗಳಂತೂ ಇದ್ದೇ ಇರ್ತವು. ಸೊ ಅದ್ರ ಮೇಲೆ ಹೆಚ್ಚಿಗೆ ಹಾಕಬೇಕೋ ಬೇಡ ಅನ್ನೋದನ್ನ ನಾವು ಕೊನೆಯಲ್ಲಿ ಹೇಳ್ತೀವಿ.
ನಮ್ಮ ಗಜಪಡೆಯ ತಾಲೀಮ್ಗಳು ಮುಗಿತಾ ಬಂದಿದ್ದು, ಇನ್ನೇನು ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇರುವಂಥ ಕ್ಷಣ ದಸರಾ ಅಂದರೆ ವಿಜಯದಶಮಿಯ ಅಂಬಾರಿಯನ್ನು ಹೊರುವಂಥ ಸಮಯ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಕುಮ್ಕಿ ಆನೆ ಆಗಿದ್ದು ಲಕ್ಷ್ಮೀ ಹಿರಣ್ಯ ಹಾಗೂ ನೌಪತ್ತಾನೆಯಾಗಿ ಗೋಪಿ, ಹಾಗೆ ನಿಶಾನೆ ಆನೆಯಾಗಿ ಧನಂಜಯ, ಇನ್ನು ಪಟ್ಟದ ನಿಶಾನೆ ಆನೆಯಾಗಿ ಭೀಮಾ, ಮತ್ತೊಂದು ಪಟ್ಟದ ಆನೆಯಾಗಿ ಕಂಜನ್, ಹಾಗೆ ಸಾಲಾನೆಗಳಾಗಿ ಸರಿಸುಮಾರು ಒಂಬತ್ತು ಆನೆಗಳು ಭಾಗವಹಿಸ್ತಾ ಇದ್ದಾವೆ ಅನ್ನೋದನ್ನು ಅರಣ್ಯ ಇಲಾಖೆಯಿಂದ ಡಿ ಸಿ ಎಫ್ ಆದಂಥ ಶ್ರೀಯುತ ಪ್ರಭುಗೌಡರವರು ತಿಳಿಸಿದ್ರು. ಇನ್ನೇನು ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇರುವಂಥ ಕ್ಷಣ, ದಿನಗಣನೆ ಪ್ರಾರಂಭವಾಗಿದೆ ದಸರಾಗೆ. ಇನ್ನು ನಮ್ಮ ಅಂಬಾರಿಯನ್ನು ಬರುವಂಥ ಅಭಿಮನ್ಯು ಆ್ಯಂಡ್ ಟೀಮ್ ಯಾವ ರೀತಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.